ನಮಸ್ಕಾರ ಅಣ್ಣ.
ನಮಸ್ಕಾರ ಹೇಳಿ ಸರ್.
ಆ, ನಿಮ್ಮ ಹೆಸರು?
ರಜನಿ ಹಾಟ್.
ರಜನಿ.
ರಜನಿ ಹಾಟ್, ಹಾಂ.
ರಜನಿ, ಆ, ನೀವು ವ್ಯಾಪಾರ ಮಾಡ್ತಿದ್ದೀರಾ?
ಹೌದು ಹೌದು ಸರ್.
ಕ- ಮೂಲಂಗಿ ವ್ಯಾಪಾರ, ತರಕಾರಿ ವ್ಯಾಪಾರ ಎಲ್ಲ ಮಾಡ್ತೀರಿ?
ಮುಳ್ಳಂಗಿ ಮುಳ್ಳಂಗಿ ಮಾತ್ರ. ಎಲ್ಲ ಎಲ್ಲ ವೆಜಿಟೇಬಲ್ ಎಲ್ಲ.
ಎಲ್ಲ ತರಕಾರಿ ವ್ಯಾಪಾರ. ನಿಮ್ಮ ಊರು, ನಿಮ್ಮ ಹೆಸರು ಮತ್ತು ಯಾವ ಊರಿಂದ ವ್ಯಾಪಾರ ಮಾಡೋದು ಹೇಳ್ತೀರಾ?
ಹಾಂ, ಹೇಳಿ ಸರ್.
ಹೇಳಿ.
ಅಡ್ರೆಸ್ ಹೇಳಬೇಕಾ?
ಹಾಂ, ಹಿಂಗೆ ಒಂದು ಹಳ್ಳಿ, ನಿಮ್ಮ ಯಾವ ಹಳ್ಳಿಯಿಂದ ನೀವು ಬಂದಿರೋದು?
ಹೌದು ಹೌದು.
ಹ್ಞೂ, ತಮಿಳ್ನಾಡು ಅಲ್ವಾ?
ನಿಮ್ಮ ವಿಲ್ಲೇಜ್ ಯಾವ್ದಣ್ಣ?
ಹಾಂ, ತಮಿಳ್ನಾಡು ಧರ್ಮಪುರಿ ಡಿಸ್ಟಿಕ್.
ಹಾಂ, ತಮಿಳ್ನಾಡಲ್ಲಿ. ಹಾಂ ಹಾಂ ಸರ್.
ಹೇಳ್ಬೇಕಾ?
ಊರು?
ದ ಕಾರಿಮಾಳ ವಟ್ಟಂ.
ಕಾರ್ಯಮಂಗಲ.
ಹ್ಞೂ.
ಇದು ಯಾವುದು ತಳಿ ನೀವು ಹಾಕಿರೋದು ಇವಾಗ?
ಹೇಳಿ ಸರ್.
ಇದು ಯಾವ ತಳಿ, ಬೀಜ ಯಾವುದು, ಯಾವ ಕಂಪ್ನಿದು ಬೀಜ ಇದು?
ನಾನೂற்றி
இரநூத்தி எழுபத்தி welcome.
Well
ಯ welcome இரநூத்தி எழுபத்தி
ಹಾಂ, ಮೂರು
மூணு.
மூணு
ಮೂರು ಹ್ಞೂ ಇನ್ನೂರ ಎಪ್ಪತ್ತ ಮೂರು ವೆರೈಟಿ ತಳಿ ಹಾಕಿದ್ದೀರಾ.
ஏழு போட்டு. ಹಾಂ
ಹಾಂ, ನಿಮಗೆ ಈ ತಳಿ ಹೇಗನ್ಸತ್ತೆ?
ಸರಿ ಸರ್.
ನಿಮಗೆ ಈ ತಳಿ ಇದು ಹೇಗಿದೆ, ಬೀಜ ನಿಮಗೆ ಹೇಗನ್ಸುತ್ತೆ?
இல்லை, நூற்றி எவ்வளோ நாள் ஆகுது
இல்லை இல்லை, எப்படி இருக்குது?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹಾಂ, ಓ, ನಿಮ್ಮದು ತಮಿಳು ಮಾತಾಡೋದು. ಹಾಂ, ಇದರೊಳಗೆ ಏನು ಚೆನ್ನಾಗಿದೆ ಹೇಳಿ.
ಇದು ಸರ್, ಇದು ಇದು ಕಲರ್ ಇದು நல்லா ಚೆನ್ನಾಗಿ ಬಂದಿದೆ.
ಹಾಂ ಹಾಂ,
ಶೈನಿಂಗ್ ಶೈನಿಂಗ್ ಇದೆ. ಈ ಶೈನಿಂಗ್ ಬಂದಿದೆ நல்லா ಚೆನ್ನಾಗಿ.
ತಂಡು.
ತಂಡು ಜಾಸ್ತಿ ಇದೆ,
ತಂಡು welcome ಇನ್ನೂರ ಎಪ್ಪತ್ತ್ಮೂರಿನಲ್ಲಿ ತಂಡು ಜಾಸ್ತಿ ಇದೆ.
ತಂಡು ಜಾಸ್ತಿ ಇದೆ.
ಹಾಂ,
ಹೌದು.
ನೀವು ಇದನ್ನು ಯಾವ ಮಾರ್ಕೆಟಿಗೆ ಕಳಿಸ್ತೀರಿ ಇವಾಗ?
ಬೆಂಗಳೂರು ಸರ್.
ಬೆಂಗಳೂರು ಮಾರ್ಕೆಟ್ಗೆ. ಹಾಂ, ಹೇಗೆ, ಏನಂತಾರೆ ಬೆಂಗಳೂರಲ್ಲಿ?
ಹೆಸರು ಏನೋ ಸರ್.
ಅಲ್ಲ, ಇರಲಿ, ಬೆಂಗಳೂರಲ್ಲಿ ವ್ಯಾಪಾರಕ್ಕೆ ಚೆನ್ನಾಗಿದೆ ಇದು, ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಇದನ್ನು ಕಟ್ ಮಾಡು, ಕಟ್ ಮಾಡು, ಒಂದು ಕಟ್ ಮಾಡಿ ಅದರೊಳಗೆ ಏನಾದ್ರು ಬೆಂಡ್ ಬರುತ್ತಾ ನಿಮಗೆ ನೋಡಿ.
ಒಳಬೇಕಾ? ಇದು
ಹಾಂ, ಕಟ್ ಮಾಡಿ. ಹಾಂ,
ಎಲ್ಲ ಏನಿಲ್ಲ ಸರ್, ಚೆನ್ನಾಗಿದೆ.
ಚ ಬೆಂಡ್ ಏನು ಬರಲ್ಲಲ್ಲ ಇದು?
ಏನಿಲ್ಲ ಏನಿಲ್ಲ, ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ.
ಚೂರು ಬೆಂಡ್ ಬರೋದಿಲ್ಲ. ನಲ್ವತ್ತೆರಡು ದಿನಕ್ಕೆ ನಲ್ವತ್ತೆರಡು ದಿನಕ್ಕೆ ಇವಾಗ ಕಟಿಂಗ್ ಆಗ್ತಾ ಇದೆ.
ಹ್ಞೂ, ಹೌದೌದು,
ನಲ್ವತ್ತೆರಡು ದಿನಕ್ಕೆ ಇನ್ನು Welcome ಇನ್ನೂರ ಎಪ್ಪತ್ತ್ಮೂರು ಕಟಿಂಗ್ ಆಗ್ತಾ ಇದೆ.
ಕಟಿಂಗ್ ಆಗಬೇಕು. ಹೌದೌದು,
ಹಾಂ, ತುಂಬ ಚೆನ್ನಾಗಿದೆ ಕಲರು, ಶೈನಿಂಗು ಮತ್ತು ಅದರದ್ದು ಎಲೆಗಳು ಇದೆಲ್ಲ ತುಂಬ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ. ಶೈನಿಂಗ್ ಎಲ್ಲ ಸೆಕೆಂಡ್ ಪಕ್ಕಾ ಇದೆ. ಎಲ್ಲ ತುಂಬ ಸ ಇದೆ. ಹ್ಞೂ.
Thank you. ಹಾಂ, ನಮಸ್ಕಾರ.